ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಬಾಲಕಾಂಡದಲ್ಲಿ ದಿತಿದೇವಿಯ ತಪಸ್ಸು ಎಂಬ 46ನೆಯ ಅಧ್ಯಾಯಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಅಮೃತ ಮಥನದ ಕಥೆಯನ್ನು ಹೇಳುತ್ತಾ ಶ್ರೀ ವಿಶ್ವಾಮಿತ್ರರು ಶ್ರೀರಾಮಚಂದ್ರನಲ್ಲಿ ಇದ್ದಂತಹ ಸದ್ಗುಣಗಳನ್ನು ಅರಳಿಸುತ್ತಾ ಜಿತೇಂದ್ರಿಯನಾಗಿರಬೇಕಾದುದು ಹಾಗೂ ಪರಮಾತ್ಮನಲ್ಲಿ ಶರಣಾಗತ ಭಾವವನ್ನು ಹೊಂದಿರಬೇಕಾದುದು ವ್ಯಕ್ತಿಯೊಬ್ಬನ ಯಶಸ್ಸಿಗೆ ಎಷ್ಟು ಮುಖ್ಯವಾದುದೆಂದು ತಿಳಿಸುತ್ತಾ, ದೇವತೆಗಳು ನಿರಂತರವಾಗಿ ಜಿತೇಂದ್ರಿಯರಾದುದರಿಂದ ಅವರು ಎಲ್ಲ ಲಾಭಗಳನ್ನು ಪಡೆದುಕೊಳ್ಳುತ್ತಲೇ ಅಂತಿಮವಾಗಿ ಅಮೃತವು ಬಂದಾಗಲೂ ಕೂಡ ಇಂದ್ರಿಯಗಳಿಗೆ ದಾಸರಾಗದೆ ಭಗವಂತನ ಜಗನ್ಮೋಹಿನಿ ಮಾಯೆಯಿಂದ ತಾವು ಬಿಡುಗಡೆ ಹೊಂದಲು ಭಗವಂತನಲ್ಲಿಯೇ ನಾರಾಯಣನಲ್ಲಿಯೇ ಶರಣಾಗುತ್ತಾರೆ. ಆ ಕಾರಣದಿಂದಾಗಿ ನಾರಾಯಣನ ವರದಿಂದ, ನಾರಾಯಣನ ಕೃಪೆಯಿಂದ ಅವರು ದೇವತಾ ಸಾಮ್ರಾಜ್ಯವನ್ನು ಪಡೆದುಕೊಳ್ಳುತ್ತಾರೆ ಎಂದು ಶ್ರೀರಾಮನಿಗೆ ತಿಳಿಸುತ್ತಾ ಮುಂದುವರೆದು ಹೇಳುತ್ತಾರೆ. ಈ ಪ್ರಕಾರವಾಗಿ ಅಸುರರು ಕ್ಷಯವನ್ನು ಹೊಂದಲು ಅವರ ತಾಯಿಯಾದ ದಿತಿಯು ಪುತ್ರಶೋಕದಿಂದ ದುಃಖಾಕ್ರಾಂತಳಾಗಿ ಮರೀಚಿ ಬ್ರಹ್ಮನ ಮಗನಾಗಿ ತನಗೆ ಗಂಡನಾದ ಕಶ್ಯಪನನ್ನು ನೋಡಿ, ಸ್ವಾಮಿ, ನಿಮ್ಮ ಮಕ್ಕಳು ಮಹಾಬಲವಂತರು ಆದ ದೇವತೆಗಳಿಂದ ನನ್ನ ಮಕ್ಕಳಾದ ಅಸುರರು ಹತರಾದರು. ಅದರಿಂದ ನಾನು ಮಕ್ಕಳಿಲ್ಲದವಳಾದೆನು. ನನಗೆ ದೇವೇಂದ್ರನನ್ನು ಕೊಲ್ಲುವಂತಹವನು, ದೀರ್ಘಾಯುಷ್ಮಂತನು, ಮಹಾಪರಾಕ್ರಮಿಯೂ ಆದ ಒಬ್ಬ ಮಗನನ್ನು ಕೊಡಬೇಕು. ನಾನು ಸ್ವಾಮಿಯನ್ನು ಕುರಿತು ತಪಸ್ಸನ್ನು ಮಾಡುವೆನು. ನನಗೆ ಉತ್ತಮನು, ಬಲವಂತನು, ಸಕಲ ಸ್ಥಿತಿಯನ್ನು ಬಲ್ಲಂಥವನು, ದೇವೇಂದ್ರನನ್ನು ಸಂಹರಿಸುವಂಥವನು ಆದ ಮಗನನ್ನು ಕೊಡಬೇಕು ಎಂದು ಕೇಳಿದಳು. ಕಶ್ಯಪನು ಹಾಗೆಯೇ ಆಗಲೆಂದು ಅಂಗೀಕರಿಸಿ ದಿತಿಯನ್ನು ಕುರಿತು, ನೀನು ಅತ್ಯಂತ ಶುಚಿಯಾಗಿ ತಪಸ್ಸನ್ನು ಮಾಡು. 1000 ವರುಷಗಳು ಶುಚಿಯಾಗಿ ತಪಸ್ಸನ್ನು ಮಾಡಿದರೆ ಬಲವಂತನಾಗಿ ಯುದ್ಧರಂಗದಲ್ಲಿ ದೇವೇಂದ್ರನನ್ನು ಕೊಲ್ಲುವಂತಹ ಸಾಮರ್ಥ್ಯವುಳ್ಳ ಮಗನನ್ನು ಪಡೆಯುವೆ. ನಿನಗೆ ಶ್ರೇಯಸ್ಸಾಗಲಿ ಎಂದು ನುಡಿದು ತಪಸ್ಸಿಗೆ ತೆರಳಿದನು. ಆಮೇಲೆ ದಿತಿಯು ಅತಿ ಹರ್ಷಪಟ್ಟು ಕುಶಪ್ಲವ ಎಂಬ ಕ್ಷೇತ್ರದಲ್ಲಿ ಉಗ್ರವಾದ ತಪಸ್ಸನ್ನು ಮಾಡುತ್ತಿದ್ದಳು. ಆಗ ದೇವೇಂದ್ರನು ತನ್ನ ಬಲತಾಯಿಯ ಸಮೀಪಕ್ಕೆ ಬಂದು ಆಕೆಗೆ ಸೇವಾ ಸತ್ಕಾರಗಳನ್ನು ಅತಿ ವಿನಯದಿಂದ ಮಾಡುತ್ತಾ ನಿತ್ಯದಲ್ಲಿಯೂ ಫಲ, ಪುಷ್ಪ, ದರ್ಭೆ, ಕಾಷ್ಠ, ಉದಕ, ಅಗ್ನಿ ಮೊದಲಾದ ವಸ್ತುಗಳನ್ನು ತಂದುಕೊಡುತ್ತಾ ಆಕೆಯ ಬಳಲಿಕೆಯನ್ನು ಪರಿಹರಿಸುತ್ತಿದ್ದನು. ಈ ಪ್ರಕಾರದಲ್ಲಿ 10 ವರುಷ ಕಡಿಮೆಯಾಗಿ 1000 ವರ್ಷಗಳು ಕಳೆಯಲು, ಅಂದರೆ 1000 ವರ್ಷಗಳು ಕಳೆಯುವುದಕ್ಕೆ ಇನ್ನೂ 10 ವರ್ಷಗಳು ಇರುವಾಗಲೇ ದಿತಿಯು ತನ್ನ ಸವತಿಯಾದ ಅದಿತಿಯ ಮಗನಾದ ದೇವೇಂದ್ರನು ಮಾಡುತ್ತಿದ್ದ ಸೇವೆಯನ್ನು ಕಂಡು ಅತಿ ಹರ್ಷಪಟ್ಟು ಆತನನ್ನು ಕುರಿತು, ದೇವೇಂದ್ರ, ನಾನು ಮಕ್ಕಳಿಲ್ಲದೆ ನಿನ್ನ ತಂದೆಯಾದ ಕಶ್ಯಪನನ್ನು ಪ್ರಾರ್ಥನೆ ಮಾಡಿ ಸಂತಾನವಾಗಬೇಕೆಂದು ಬೇಡಿಕೊಳ್ಳಲು ಆತನು 1000 ವರುಷಗಳು ಶುಚಿಯಾಗಿ ತಪಸ್ಸನ್ನು ಮಾಡಿದರೆ ಮಗನಾಗುವನೆಂದು ವರವನ್ನು ಕೊಟ್ಟನು. ಆದ್ದರಿಂದ ನಿನಗೆ ಸಹಾಯಕನಾಗಿ ತ್ರಿಲೋಕಗಳನ್ನು ಜಯಿಸುವಂತಹ ಕುಮಾರನಾಗಬೇಕೆಂದು ತಪಸ್ಸನ್ನು ಮಾಡುತ್ತಾ ಇದ್ದೇನೆ. ಆ 1000 ವರುಷಗಳಿಗೆ ಇನ್ನು 10 ವರ್ಷಗಳು ಮಾತ್ರ ಕಡಿಮೆಯಾಗಿವೆ. ಆ 10 ವರ್ಷಗಳಾದ ಮೇಲೆ ನಿನಗೆ ಒಬ್ಬ ತಮ್ಮನು ಜನಿಸುವನು ಎಂದು ನುಡಿದು ಮಧ್ಯಾಹ್ನ ಕಾಲದಲ್ಲಿ ನಿದ್ರಾತಿಶಯದಿಂದ ಕಾಲನ್ನು ನೀಡುವ ಕಡೆಯಲ್ಲಿ ಶಿರಸ್ಸನ್ನು ಇರಿಸಿಕೊಂಡು ತಲೆದಿಂಬಿನ ಮೇಲೆ ಕಾಲನ್ನು ನೀಡಿಕೊಂಡು ನಿದ್ರೆ ಮಾಡಿದಳು. ಈ ರೀತಿಯಲ್ಲಿ ನಿದ್ರೆ ಮಾಡುವುದು ಧರ್ಮಶಾಸ್ತ್ರದಲ್ಲಿ ನಿಷಿದ್ಧವು. ಹಾಗೆಯೇ ಆಕೆಯು ಅಶುಚಿಯಾಗಿರುವುದನ್ನು ನೋಡಿ ದೇವೇಂದ್ರನು ಆಕೆಯ ಗರ್ಭಕ್ಕೆ ವಿಘ್ನವನ್ನು ಮಾಡಬೇಕೆಂದೆಣಿಸಿ ಆಕೆಯ ಶರೀರವನ್ನು ಹೊಕ್ಕು ಹೊಟ್ಟೆಯಲ್ಲಿದ್ದ ಗರ್ಭವನ್ನು 7 ಭಾಗಗಳಾಗಿ ತನ್ನ ವಜ್ರಾಯುಧದಿಂದ ಕತ್ತರಿಸಿ ರೋದನ ಮಾಡುತ್ತಿದ್ದ ಆ ಗರ್ಭವನ್ನು ಛೇದಿಸಿದನು. ಆಮೇಲೆ ದಿತಿಯು ಎಚ್ಚೆತ್ತು ಗರ್ಭವನ್ನು ಕೊಲ್ಲಬಾರದೆಂದು ನುಡಿಯಲು ದೇವೇಂದ್ರನು ತಾಯಿಯ ಮಾತನ್ನು ಕೇಳಿ ಗರ್ಭವನ್ನು ಅಲ್ಲಿಯೇ ಇರಿಸಿ ಹೊರಕ್ಕೆ ಬಂದು ವಜ್ರಾಯುಧ ಸಹಿತನಾಗಿ ನಿಂತುಕೊಂಡು ಆಕೆಯನ್ನು ಕುರಿತು, ತಾಯೇ, ನೀನು ತಲೆದಿಂಬಿನ ಮೇಲೆ ಪಾದವನ್ನು ನೀಡಿಕೊಂಡು ಪಾದಗಳನ್ನು ನೀಡುವ ಕಡೆಗೆ ಶಿರಸ್ಸನ್ನು ಇರಿಸಿಕೊಂಡು ಮಲಗಿದುದು ಶಾಸ್ತ್ರ ವಿರುದ್ಧವಾದ್ದರಿಂದ ನಿನ್ನ ಶರೀರವು ಅಶುಚಿಯಾಯಿತು. ಇದುವರೆಗೂ ನೀನು ನನ್ನ ತಂದೆಯು ನಿರೂಪಿಸಿದ ರೀತಿಯಲ್ಲಿ ಶುಚಿಯಾಗಿದ್ದರಿಂದ ನಾನು ಸಮಯವನ್ನು ನೋಡಿಕೊಂಡಿದ್ದೆನು. ಈಗ ಸಮಯವು ಕೂಡಿದ್ದರಿಂದ ಯುದ್ಧರಂಗದಲ್ಲಿ ದೇವೇಂದ್ರನನ್ನು ಕೊಲ್ಲುವುದಕ್ಕಾಗಿ ಉಂಟಾದ ಗರ್ಭವನ್ನು 7 ಭಾಗಗಳಾಗಿ ವಜ್ರಾಯುಧದಿಂದ ಕತ್ತರಿಸಿದನು. ನನ್ನ ಅಪರಾಧವನ್ನು ಕ್ಷಮಿಸು ಎಂದು ಸಂತವಿಟ್ಟನು. ಈ ರೀತಿಯಾಗಿ ಯಾವುದೇ ಒಂದು ಕಾರ್ಯವನ್ನು ಮಾಡುವಾಗ ಶುಚಿತ್ವ ಹಾಗೂ ಅದಕ್ಕಾಗಿ ಅನುಸರಿಸಬೇಕಾದ ನಿಯಮಗಳ ಮಹತ್ವವನ್ನು ವಿಶ್ವಾಮಿತ್ರರು ಶ್ರೀರಾಮನಿಗೆ ವಿವರಿಸುತ್ತಿರುವರು. ಯಾವುದೇ ಸಂದರ್ಭದಲ್ಲಿ ಸ್ವಲ್ಪ ತಪ್ಪಿದರೂ 1000 ವರುಷಗಳಲ್ಲಿ ಒಂದು ಸಣ್ಣ ತಪ್ಪಿನಿಂದಾಗಿ ದಿತಿಯು ಇಂದ್ರನನ್ನೇ ಗೆಲ್ಲುವಂತಹ ಪುತ್ರನನ್ನು ಪಡೆಯುವಲ್ಲಿ ಅಶಕ್ಯಳಾಗುತ್ತಾಳೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.